ನಾರದರು ಹೇಳಿದ್ರು, ಸಂಕ್ಷಿಪ್ತವಾಗಿ ರಾಮಕಥೆಯನ್ನೂ ಹೇಳಿದ್ರು ವಾಲ್ಮೀಕಿಗಳಿಗೆ. ಕೇಳಿಕೊಂಡ ವಾಲ್ಮೀಕಿಗಳ ಮನಸ್ಸಿನಲ್ಲಿ ರಾಮಕಥೆಯೇ ಅನುರಣನಗೊಳ್ತಾ ಇತ್ತು. ಆಗ ಚತುರ್ಮುಖ ಬ್ರಹ್ಮನೇ ವಾಲ್ಮೀಕಿಗಳ ಆಶ್ರಮಕ್ಕೆ ಬರ್ತಾನೆ. ಬಂದು ನಿನ್ನ ಮನಸ್ಸಿನಲ್ಲಿ ಗೂಡು ಮಾಡಿರುವ ಈ ರಾಮನ ಕಥೆಯನ್ನ ಲೋಕಮುಖಕ್ಕೆ ನೀನು ತೆರೆದಿಡಬೇಕು, ಅದಕ್ಕಾಗಿ ನವರಸಭರಿತವಾದಂತಹ ಒಂದು ಕೃತಿಯನ್ನ, ಒಂದು ಕಾವ್ಯವನ್ನ ರಚಿಸಬೇಕು ಅಂತ ಸೃಷ್ಟಿಕರ್ತ ಅಪ್ಪಣೆ ಕೊಡಿಸ್ತಾನೆ. ಅದರ ಹಿನ್ನೆಲೆಯಲ್ಲಿ ರಾಮಾಯಣದ ರಚನೆಯಾಗತ್ತೆ ಅಂತ. ಅಂದರೆ ರಾಮಾಯಣದ ರಚನೆಯಾಗುವ ಹಿನ್ನೆಲೆಯಲ್ಲಿ ರಾಮನ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದಲ್ಲ, ಒಬ್ಬ ಪುರುಷೋತ್ತಮನ ಬಗ್ಗೆ ಹೇಳಬೇಕು ಅಂತ ಹೊರಟಿದ್ದು. ಯಾರು ಆ ಪುರುಷೋತ್ತಮ ಅಂತ ಹುಡ್ಕೋದಕ್ಕೆ ಹೊರಟಾಗ ಸಿಕ್ಕ ಏಕೈಕ ವ್ಯಕ್ತಿ ಯಾರು ಅಂತ ಅಂದ್ರೆ ಅದು ಶ್ರೀರಾಮಚಂದ್ರ ಅಂತ. ಹಾಗಾಗಿಯೇ ಚರಿತ್ರೆಯಲ್ಲಿ, ಪುರಾಣಗಳಲ್ಲಿ ಅಸಂಖ್ಯ ಮೇರು ವ್ಯಕ್ತಿತ್ವದ ಜನ ಆಗಿ ಹೋದರೂ ಕೂಡ ನಾವು ಈ ಪುರುಷೋತ್ತಮ ಅನ್ನುವಂಥ ಒಂದು ಪಟ್ಟವನ್ನ ಕಟ್ಟಿದ್ದು ರಾಮನಿಗೆ ಮಾತ್ರ ಅಂತ. ರಾಮನನ್ನು ಹೊರತುಪಡಿಸಿ ಮತ್ತಾರನ್ನೂ ಈ ಶಬ್ದದಿಂದ ಕರೆದಿಲ್ಲ. ಕಾರಣ, ರಾಮ ತನ್ನಿಡೀ ಬದುಕಿನಲ್ಲಿ ನಡೆದುಕೊಂಡ ವಿಧಾನ ಇದೆಯಲ್ಲ, ಅದು ರಾಮನ ಪ್ರತಿಯೊಂದು ನಡೆ, ಪ್ರತಿಯೊಂದು ಮಾತು, ಪ್ರತಿಯೊಂದು ಯೋಚನೆಗಳು ಹಾಗಿದ್ದವು. ಹೇಗಿದ್ದವು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯ ಹೇಗೆ ಬದುಕಬೇಕು ಅನ್ನೋದನ್ನ ತೋರಿಸಿಕೊಡ್ತಾ, ಪಾಠ ಮಾಡ್ತಾ, ಮನುಷ್ಯ ಜನಾಂಗಕ್ಕೆ ಒಂದು ಜೀವಂತ ನಿದರ್ಶನದ ಸಂವಿಧಾನವನ್ನ ಕೊಡುವಂತೆ ರಾಮನ ಬದುಕು ನಡೆದುಕೊಂಡು ಹೋಯಿತು. ಅದನ್ನ ಇಡೀ ರಾಮನ ಬದುಕಿನಲ್ಲಿ ನೋಡ್ತೇವೆ. ಸತ್ಯಸಂಧ ಅಂತ ಕರೆದಿದ್ದೇವೆ ಅವನನ್ನ, ಕೃತಜ್ಞ ಅಂತ ಕರೆದಿದ್ದೇವೆ ಅವನನ್ನ. ಮತ್ತು ನಾನು ಮೊದಲೇ ಹೇಳಿದಂತೆ ಸಹಜೀವಿಗಳನ್ನ ಅತ್ಯಂತ ಯೋಗ್ಯವಾಗಿ ನಡೆಸಿಕೊಳ್ಳುವಂಥವನು ರಾಮ ಅಂತ ಕರೆದಿದ್ದೇವೆ ಅಂತ. ಅವನಿಗೆ ಶತ್ರು ಅಂತಲೇ ಯಾರೂ ಇರಲಿಲ್ಲ. ರಾವಣನಿಗೆ ರಾಮ ಶತ್ರು ಇರ್ಬೋದು, ರಾಮನಿಗೆ ರಾವಣ ಶತ್ರು ಅಲ್ಲ, ರಾಮನಿಗೆ ರಾವಣ ಶತ್ರು ಅಲ್ಲ ಅಂತ ಎಲ್ಲಿ ತೋರತ್ತೆ ಅಂತ ಅಂದ್ರೆ ಆ ರಾಮನ ಯಾರೂ ಶತ್ರು ಇಲ್ಲ ನನಗೆ ಅನ್ನುವ ಭಾವ ಇದೆಯಲ್ಲ, ಸರ್ವಸಮ ಭಾವ ಇದೆಯಲ್ಲ, ಅದು ಎಲ್ಲಿ ತೋರತ್ತೆ ಅಂದ್ರೆ ನಾವು ಎರಡು ಸನ್ನಿವೇಶದಲ್ಲಿ ಗಮನಿಸಬೇಕು. ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ, ಆದ್ರೆ ಆ ಹೊತ್ತಿನಲ್ಲಿ ರಾಮ ಅಂಗದನನ್ನ ಸಂಧಾನಕ್ಕೆ ಕಳಿಸ್ತಾನೆ. ಸೀತೆಯನ್ನ ಬಿಟ್ಟು ಕೊಟ್ಟು ಬಿಡ್ಲಿ, ಮತ್ತೇನು ದ್ವೇಷ ಇಲ್ಲ ಅಂತ. ಅಂದ್ರೆ ರಾವಣನನ್ನ ಕೊಲ್ಲಬೇಕು, ಸಂಹರಿಸಬೇಕು ಅನ್ನುವ ಯಾವ ಆಕಾಂಕ್ಷೆಯೂ ಇಲ್ಲ, ನನ್ನ ಪತ್ನಿಯನ್ನ ನನಗೆ ಬಿಟ್ಟು ಕೊಟ್ಟರೆ ಸಾಕು ಅಂತ. ರಾವಣ ಒಪ್ಪಲಿಲ್ಲ, ಯುದ್ಧ ಆಯಿತು. ಯುದ್ಧ ಮುಗಿದ ಕೂಡಲೇ ವಿಭೀಷಣನಿಗೆ ಹೇಳ್ತಾನೆ ರಾಮ, ರಾವಣನ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು. ಮರಣಾಂತಾನಿ ವೈರಾಣಿ, ಒಂದೊಮ್ಮೆ ದ್ವೇಷ ಅಂತ ಇದ್ರೂ ಸಾವಿನವರೆಗೆ ಮಾತ್ರ ದ್ವೇಷ ಮಾಡಬೇಕೇ ಹೊರತು ಸತ್ತ ಮೇಲೆ ಅಲ್ಲ. ಹಾಗಂದ್ರೇನು? ಸತ್ತ ಮೇಲೆ ಆ ವ್ಯಕ್ತಿಯೇ ಇಲ್ಲ, ನೀವು ದ್ವೇಷ ಮಾಡಿದ್ರು ಮಾಡದೇ ಇದ್ರು ಅವನಿಗೆಲ್ಲಿ ತಾಗತ್ತೆ ಅಂತ ಕೇಳಿದ್ರೆ, ತಾಗತ್ತೆ ಅನ್ನೋದೇ ಭಾರತೀಯ ಸಿದ್ಧಾಂತ ಅಂತ. ಸಾವು ಅನ್ನೋದು ಅಂತ್ಯ ಅಲ್ಲ, ಸಾವು ಅನ್ನೋದು ಪರಿವರ್ತನೆ ಅಷ್ಟೇ. ಆ ಜೀವ ಏನೂ ಆಗಿರೋದಿಲ್ಲ, ಜೀವಕ್ಕೆ ಮತ್ತೂ ಬದುಕಿದೆ, ಅದು ಇನ್ನೊಂದು ಜನ್ಮ ತಳೆಯತ್ತೆ ಅಥವಾ ಉನ್ನತ ಲೋಕಕ್ಕೆ ಹೋಗತ್ತೆ ಅಥವಾ ಮೋಕ್ಷವನ್ನು ಪಡೆದುಕೊಳ್ಳಬಹುದು. ಅದರ ಆ ಮಾರ್ಗ ಇದೆಯಲ್ಲ, ಆ ದಾರಿ ಇದೆಯಲ್ಲ, ಅದು ನಿಷ್ಕಂಟಕವಾಗಬೇಕು ಅಂತ ಅಂದ್ರೆ ಅದಕ್ಕೆ ಸರಿಯಾದ ಉತ್ತರ ಸಂಸ್ಕಾರ ಆಗಬೇಕು, ಔರ್ಧ್ವದೇಹಿಕ ಸಂಸ್ಕಾರ ಆಗಬೇಕು. ನೀನದನ್ನ ಮಾಡಬೇಕು ವಿಭೀಷಣ ಅಂತ ಹೇಳ್ತಾನೆ ಅಂತ. ಅಂದರೆ ರಾವಣ ಈ ರೂಪದಲ್ಲಿ ಇದ್ದಾಗ ಅವನು ಮಾಡಿದ ತಪ್ಪಿಗೊಂದು ಶಿಕ್ಷೆಯಾಯಿತು. ಆದರೆ ರಾವಣನ ಒಳಗಿರುವ ಜೀವ ಇದೆಯಲ್ಲ, ಅದು ಮತ್ತೆ ನೊಂದುಕೊಂಡು ಬದುಕಬಾರದು, ಅದರ ದುಷ್ಪರಿಣಾಮ ಅದರ ಮುಂದಿನ ಬದುಕಿನಲ್ಲಿ ಆಗಬಾರದು ಅಂತ ಹೇಳ್ತಾನಲ್ಲ ರಾಮ, ಇದು ರಾಮನ ಮರ್ಯಾದಾ ಪುರುಷೋತ್ತಮತ್ವ ಅಂತ.